ಇವತ್ತು ಕೂಡ ಇತಿಹಾಸವನ್ನು ಹೇಳ್ತಾ ಜಗತ್ತಲ್ಲಿದ್ದಾವೆ. ಆ ದಿಕ್ಕಿನಲ್ಲಿ ಪುಣ್ಯಕೋಟಿ ಮಠದ ಅಪ್ಪವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಮಠ ಆಗಿರಬಹುದು, ವೀರಗಂಗಾಧರ ಸ್ವಾಮಿಗಳ ಒಂದು ಮೂರ್ತಿ ಆಗಿರಬಹುದು, ಇದು ಇತಿಹಾಸವನ್ನು ಹೇಳುತ್ತಾ ಶಾಶ್ವತವಾಗಿ ಉಳಿತದೆ. ಇಲ್ಲಿ ಈ ಭಾಗದಲ್ಲಿ, ಈ ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿ ಇದೊಂದು ಅತ್ಯಂತ ಪ್ರಶಾಂತವಾದ ಮಠ, ಭಕ್ತರಿಗೆ ಒಂದು ಉತ್ತಮವಾದ ಶಾಂತಿಯನ್ನು ಕೊಡುವಂಥ, ಆಶೀರ್ವಾದವನ್ನು ಕೊಡುವಂಥ ಮಠವಾಗಿ ಹೊರಹೊಮ್ಮುತ್ತದೆ ಅಂಥೇಳಿ ತಿಳಿಸುತ್ತಾ, ಕಡೆನಂದಿಹಳ್ಳಿ ಗುರುಗಳು, ಬಹುಶಃ ಕಡೆನಂದಿಹಳ್ಳಿ ಗುರುಗಳು ಮೂವತ್ತಾರು ಮಠದ ಮೂವತ್ತಾರು ಅಡಿ ಎತ್ತರದ ರೇಣುಕಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ನೋಡಿದ್ದೀನಿ ಆ ರೇಣುಕಾಚಾರ್ಯರ ವಿಗ್ರಹ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಕಡೆನಂದಿಹಳ್ಳಿ ಮಠ ತಪೋಕ್ಷೇತ್ರ, ಅಲ್ಲಿ ಹೋದಾಗ ಬ ಮನುಷ್ಯನಿಗೆ ಭಾಳ ಶಾಂತಿ ಅನ್ನಿಸ್ತದೆ, ಭಾಳ ಸುಂದರವಾದ ಮಠ. ಅಂತಹ ಸುಂದರವಾದ ಮಠವನ್ನು ನಾನು ನೋಡಿದಾಗೆಲ್ಲ ಪುಣ್ಯಕೋಟಿ ಅಪ್ಪವ್ರ ಹತ್ರ ಹೇಳ್ತಿದ್ದೆ, ಅಪ್ಪವರೇ ಅಲ್ಲೊಂದು ಭಾಳ ಸುಂದರವಾದ ಒಂದು ಮಠ ಸ್ಥಾಪನೆ ಮಾಡಿದ್ದಾರೆ, ಮತ್ತು ದೊಡ್ಡದೊಂದು ರೇಣುಕಾಚಾರ್ಯರ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂಥೇಳಿ. ಪುಣ್ಯಕೋಟಿ ಅಪ್ಪವರ ಮನಸ್ಸಿನಲ್ಲಿ ಅಥವಾ ಕನಸಿನಲ್ಲಿ ವೀರಗಂಗಾಧರ ಸ್ವಾಮಿಗಳು ಬಂದು, ವೀರಗಂಗಾಧರ ಸ್ವಾಮಿಗಳೇ ತಾವೇ ಇಲ್ಲಿಂದಲ್ಲಿ ನಿಂತು ಭಕ್ತರಿಗೆ ಆಶೀರ್ವಾದ ಮಾಡ್ತೀನಿ ಅಂತ ತಿಳಿಸಿರೋದು ಭಕ್ತರ ದೊಡ್ಡ ಸೌಭಾಗ್ಯ. ವೀರಗಂಗಾಧರ ಸ್ವಾಮಿಗಳು ಮಹಾತಪಸ್ವಿಗಳು. ಅವರು ಬಂದು ಇಲ್ಲಿ ನೆಲೆ ನಿಂತು ಇಲ್ಲಿರುವ ಈ ಭಾಗದ ಎಲ್ಲ ಭಕ್ತರಿಗೆ ಆಶೀರ್ವಾದ ಮಾಡಲಿಕ್ಕೆ ನಾನೇ ಇಲ್ಲಿ ಬಂದು ಕೂಡ್ತೀನಿ ಅಂತೇಳಿ ತಮ್ಮ ಕನಸಿನಲ್ಲಿ ಬಂದು ತಿಳಿಸಿದ ಆದೇಶದ ಪ್ರಕಾರ ತಾವು ಏನು ಇಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದೀರಿ. ಈ ಭಾಗದಲ್ಲಿರುವಂಥ ಎಲ್ಲ ಭಕ್ತರಿಗೆ ಒಂದು ಆಶೀರ್ವಾದ, ವೀರಗಂಗಾಧರ ಸ್ವಾಮಿಗಳ ಆಶೀರ್ವಾದ ಸಿಗುವಂತಾಗಲಿ, ಎಲ್ಲ ಭಕ್ತರಿಗೆ ಒಳ್ಳೆಯದಾಗಲಿ. ಈ ವರ್ಷ ಒಳ್ಳೆಯ ಮಳೆ ಕೂಡ ಆಗಿದೆ ಈ ಭಾಗದಲ್ಲಿ, ಎಲ್ಲ ಕಡೆ ಎಲ್ಲ ಭಾಗದಲ್ಲೂ ಒಳ್ಳೆಯ ಮಳೆ ಆಗಿದೆ. ಅದೇ ರೀತಿ ಕರ್ನಾಟಕಕ್ಕೆ ಉತ್ತಮ ಮಳೆ ಬೆಳೆಗಳಾಗಲಿ, ವೀರಗಂಗಾಧರ ಸ್ವಾಮಿಗಳ ಆಶೀರ್ವಾದ ಸಿಗುವಂತಾಗಲಿ ಅಂತೇಳಿ ಬಯಸುತ್ತಾ, ಈ ಮೂರ್ತಿ ಪ್ರತಿಷ್ಠಾಪನೆ ಆದಷ್ಟು ಬೇಗ ಮುಕ್ತಾಯಗೊಂಡು ಮೂರ್ತಿ ಕೂಡ ಒಂದು ಲೋಕಾರ್ಪಣೆ ಆಗಲಿ. ಮತ್ತು ಅದೇ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ತಾವು ಪ್ರತಿ ವರ್ಷ ಏನು ನಡೆಸ್ತಾ ಬಂದಿದ್ದೀರಿ ಇಲ್ಲಿ ತುಂಗಾರತಿ ಕಾರ್ಯಕ್ರಮ, ತುಂಗಾರತಿ ಕಾರ್ಯಕ್ರಮ ಬಹುಶಃ ಒಂದು ಮೈಲುಗಲ್ಲು ನಮ್ಮ ಈ ಭಾಗದಲ್ಲಿ. ಗಂಗಾರತಿಯನ್ನು ನೋಡಿದಂಥ ಅನೇಕ ಜನಗಳು, ನೋಡದೇ ಇರುವಂಥ ಅನೇಕ ಜನಗಳಿಗೆ ತುಂಗಾರತಿ ಕಾರ್ಯಕ್ರಮ ಒಂದು ಕಣ್ಣು ತುಂಬಿಸಿಕೊಳ್ಳುವಂಥ ಕಾರ್ಯಕ್ರಮ, ಭಾಳ ಸುಂದರವಾದ ಭಾಳ ಅದ್ಭುತವಾದ ಕಾರ್ಯಕ್ರಮವನ್ನು ಪುಣ್ಯಕೋಟೆ ಅಪ್ಪವರ ನೇತೃತ್ವದಲ್ಲಿ ಇಲ್ಲಿ ಆಚರಣೆ ಮಾಡಲಾಗ್ತದೆ. ಆ ಕಾರ್ಯಕ್ರಮ ನೋಡೋದೇ ಒಂದು ಹಬ್ಬ. ಅತ್ಯಂತ ಸುಂದರವಾಗಿ ತುಂಗಾರತಿ ಕಾರ್ಯಕ್ರಮವನ್ನು ಈಗಾಗಲೇ ಐದು ವರ್ಷದಿಂದ ತಾವು ನಡೆಸ್ತಾ ಬಂದಿದ್ದೀರಿ. ಮುಂಬರುವ ದಿನಗಳಲ್ಲಿ ತುಂಗಾರತಿ ಕಾರ್ಯಕ್ರಮವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ನಿಮ್ಮೊಟ್ಟಿಗೆ ಇರ್ ಇದ್ದೇ ಇರ್ತೀವಿ, ಸಹಕಾರ ಮಾಡ್ತೀವಿ. ನಾವು ಈ ಮಠದ ಮಕ್ಕಳು, ತಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ.
ನಮ್ಮ ಲಕ್ಷ್ಮೇಶ್ವರದ ಮುಕ್ತಿ ಮಂದಿರದ ಪರಮ ಪೂಜ್ಯರ ಆಶೀರ್ವಾದ ಕೂಡ ಎಲ್ಲರ ಮೇಲೆ ಇರಲಿ ಅಂತ ತಿಳಿಸ್ತಾ, ಈ ಮುಂದಿನ ದಿನಗಳಲ್ಲಿ ತುಂಗಾರತಿ ಇರ್ಬೋದು, ತಮ್ಮ ಪಟ್ಟಾಭಿಷೇಕದ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿರುವಂಥ ಎಲ್ಲ ಭಕ್ತರು ಸೇರಿಕೊಂಡು ಯಶಸ್ವಿಯಾಗಿ ನಾವು ನೆರವೇರಿಸಿ ಕೊಡ್ತೀವಿ ಅಂಥೇಳಿ ಒಂದು ಭರವಸೆ ಕೊಡ್ತಾ, ತಮ್ಮೆಲ್ಲರ ಆಶೀರ್ವಾದ, ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರ ಆಶೀರ್ವಾದ ಇಲ್ಲಿ ಕುಳಿತಿರುವಂಥ ಎಲ್ಲರ ಮೇಲೆ ಇರಲಿ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಕನ್ನಡಿಯಲ್ಲಿ.